TV Kannada.
ನಮಗೆ ಈ ಕ್ಷೇತ್ರಕ್ಕೆ ಬಂದ ಮೇಲೆ ಮೈಲಾರಪ್ಪ ತುಂಬ ಒಳ್ಳೇದು ಮಾಡಿದ್ದಾನೆ.
ಒಳ್ಳೇದಾಗತ್ತೆ ನಮ್ಮ ಕುಟುಂಬಕ್ಕೆ. ನಮ್ಮ ಮಕ್ಳಿತ್ತಿಲ್ಲ, ಒಂದು ಮಗು ಆಗದೆ, ಹೆಣ್ಣು ಮಗು ಈ ವರ್ಷ ಒಳ್ಳೇದಾಗತ್ತೆ.
ಏಳ್ಕೋಟಿ ಮೈಲಾರ ಲಿಂಗಯ್ಯನೇ ಶರಣು ಶರಣಯ್ಯ ಮಾಲತೇಶನೇ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಶ್ರೀ ಏಳುಕೋಟಿ ಮೈಲಾರಲಿಂಗೇಶ್ವರ ಗಂಗೆಮಾಳಮ್ಮ ಕ್ಷೇತ್ರ. ಈ ದೇವಸ್ಥಾನ ಇರುವುದು ಸಕ್ಕರೆಯ ನಾಡು ಮಂಡ್ಯ ಜಿಲ್ಲೆಯ ಕೆಆರ್ ಪೇಟೆ ತಾಲೂಕಿನ ತಗಡೂರು ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು 150 ಕಿಲೋಮೀಟರ್ ಸಮೀಪದಲ್ಲಿದೆ.
ಏಳ್ಕೋಟಿ ಮೈಲಾರ ಲಿಂಗಯ್ಯನೇ ಶರಣು ಶರಣಯ್ಯ ಮಾಲತೇಶನೇ.
ನಮಸ್ಕಾರ, ನನ್ನ ಹೆಸರು ಕುಮಾರ್ ಅಂತ, ಮಡಿಕೇರಿ ನಾಪೊಕ್ಲಿಂದ ಬರೋದು. ನಾವು ಇಲ್ಲಿಗೆ ಒಂದು 3 ವರ್ಷದಿಂದ ಬರ್ತಾಯಿದ್ದೀವಿ. ಇಲ್ಲಿಗೆ ಬಂದ ಮೇಲೆ ನಮಗೆ ತುಂಬ ಒಳ್ಳೆಯದಾಗಿದೆ. ಈ ಕ್ಷೇತ್ರಕ್ಕೆ ಬಂದ ಮೇಲೆ ನನಗೆ ಅಂತಲ್ಲ, ನಾನು ಸುಮಾರು ಒಂದು 30-40 ಜನ ಭಕ್ತಾದಿಗಳನ್ನ ಕರ್ಕೊಬಂದಿದ್ದೀನಿ. ಅವ್ರಿಗೂ ಸುಧಾ ಇಲ್ಲಿಗೆ ಬಂದ ಮೇಲೆ ತುಂಬ ಒಳ್ಳೆಯದಾಗಿದೆ. ನಾನು ತುಂಬ ಕಷ್ಟದಲ್ಲಿದ್ದೆ ಆಗ ಬಂದಾಗ, ಈಗ ದೇವರು ಅನುಕೂಲ ಕೊಟ್ಟಿದ್ದಾನೆ. ನಾನು ಒಂದು ಕಾರ್ ತಗೊಳ್ತಾ ಇದ್ದೀನಿ, ಟಾಟಾ ನೆಕ್ಸೋನಾ ಬುಕ್ ಮಾಡಿದ್ದೀನಿ. ನಮ್ಮ ದೇವ್ರ ಗುಡ್ಡಪ್ಪವರೇ, ರಮೇಶ್ ಗುಡ್ಡಪ್ಪವರೇ ಬಂದು ಬುಕ್ ಮಾಡಿಕೊಟ್ಟಿದ್ರೆ ಟಾಟಾ ನೆಕ್ಸೋನಾ. ಅದು ಮುಂದಿನ ತಿಂಗಳು ಜಾತ್ರೆ ಕಳೆದ ಮೇಲೆ ತಗೋ ಅಂತ ಹೇಳಿದ್ದಾರೆ. ಹಾಗಾಗಿ ನಮಗೆ ಈ ಕ್ಷೇತ್ರಕ್ಕೆ ಬಂದ ಮೇಲೆ ಮೈಲಾರಪ್ಪ ತುಂಬ ಒಳ್ಳೇದು ಮಾಡಿದ್ದಾನೆ. ಈ ಕ್ಷೇತ್ರಕ್ಕೆ ಜನಗಳು ತುಂಬ ಭಕ್ತಾದಿಗಳು ಬಂದು ಬಂದು ನೋಡಿ ನಿಮ್ಮ ಕಷ್ಟ ಇದೆಲ್ಲ ಕೇಳಿದ್ರೆ ಎಲ್ಲ ಒಳ್ಳೇದಾಗುತ್ತೆ. ನಮಗೆ ಮಿಸ್ಸಸ್ ಪ್ರಾಬ್ಲಮ್ ಇತ್ತು, ಲೇಡೀಸ್ ಪ್ರಾಬ್ಲಮ್ ಇರ್ತಲ್ಲ, ಎಷ್ಟೋ ಡಾಕ್ಟ್ರುಗಳು ತೋರಿಸ್ತೋ ವಾಸಿ ಆಗಿರಲಿಲ್ಲ. ಇಲ್ಲಿ ಬಂದ ಮೇಲೆ ದೇವರ ಸನ್ನಿಧಾನಕ್ಕೆ ಬಂದ ಮೇಲೆ, ದೇವ್ರ ಅಡಿಗೆ ನಿಂತದ ಮೇಲೆ ಆಸ್ಪತ್ರೆಗೆ ಹೋಗೋದು ಇಲ್ಲ, ಕರೆಕ್ಟಾಗಿ ತಿಂಗಳಿಗೆ ಕರೆಕ್ಟ್ ಆಯಿತು. ಅದು ನಮಗೆ ತುಂಬ ಒಳ್ಳೆಯದಾಗಿದೆ ಸರ್. ಬೇರೆಯವ್ರು ಹೊತ್ಕೋತಾರೆ, ಬೇರೆಯವ್ರು ಹೊತ್ಕೊಂಡಾಗ ನಾವು ಅವರೇ ತಿರುಗ್ತಾರೋ ಅಂದ್ಕೊಂಡಿದ್ದು. ನಾವು ಹೊತ್ಕೊಂಡ್ಮೇಲೆ ನಮಗೆ ಗೊತ್ತಾಯ್ತು ಅದ್ರ ಏನು ಅಂತ, ಪವಾಡ ಏನು ಅಂತ. ಅದ್ರ ಪವಾಡ ಏನು ಅಂತ ನಮಗೆ ಗೊತ್ತಾಗುತ್ತೆ. ಮನಸ್ಸಲ್ಲಿ ಹೆಂಗೆ ಕುರ್ತ್ಕೊಂತೀವಿ ನಾವು, ಅದು ಆ ಜಾಗಕ್ಕೆ ಹೋಗಿ ನಿಲ್ತದೆ ಸರ್. ಅಯ್ಯೋ, ತುಂಬ ನೆಮ್ಮದಿ ಸರ್. ಈ ದೇವಸ್ಥಾನಕ್ಕೆ ನಾವು ಪ್ರತಿ ಹುಣ್ಣಿಮೆಗೂ ಬರ್ತೀವಿ. ಪ್ರತಿ ಹುಣ್ಣಿಮೆಗೂ ಒಂದು ದಿವಸನೂ ಮಿಸ್ ಕೆಲಸ ಹೋದ್ರೆ ಹೋಗುತ್ತೆ ಅಂತೇಳಿ ಎಷ್ಟೋ ಕೆಲಸಗಳಿರುತ್ತೆ ನಮಗೆ. ಡೈಲಿ 3-4 ಸಾವಿರ ರೂಪಾಯಿ ಬಿಸ್ನೆಸ್ ಇರುತ್ತೆ, ಬಿಟ್ಬಿಟ್ಟು ಬರ್ತೀವಿ. ಇಲ್ಲೇ ಬಂದು ಸನ್ನಿಧಾನಕ್ಕೆ ಬಂದು ಸೇವೆ ಮಾಡ್ತೀವಿ.
ಏಳ್ಕೋಟಿ ಮೈಲಾರ ಲಿಂಗಯ್ಯನೇ ಶರಣು ಶರಣಯ್ಯ ಮಾಲತೇಶನೇ.
ನಮ್ಮ ಹೆಸರು ಮಾದೇವಪ್ಪ ಅಂತ, ಮೈಸೂರಿಂದ ಬಂದಿದ್ದೀವಿ. ನಾವು ಸುಮಾರು ಒಂದು 15-20 ವರ್ಷದಿಂದ ಈ ಕ್ಷೇತ್ರಕ್ಕೆ ಬರ್ತಾಯಿದ್ದೀವಿ. ಮೈಲಾರಲಿಂಗೇಶ್ವರ ಎಲ್ಲ ರೀತಿಯಲ್ಲೂ ನಮಗೆ ಒಳ್ಳೇದು ಮಾಡಿಕೊಟ್ಟಿದ್ದಾನೆ. ಗುಡ್ಡಪ್ಪನವರು ಅಷ್ಟೇ, ಯಾವುದಕ್ಕೂ ಒಂದು ಆಸೆ ಪಡ್ದಂಗೆ ಕೆಲಸ ಮಾಡಿಕೊಡ್ತಾ ಇದ್ದಾರೆ, ಒಳ್ಳೇದು ಮಾಡ್ಕೋತಾ ಇದ್ದಾರೆ. ಮತ್ತು ಇಲ್ಲಿ ನಡೆಯೋ ಸೇವೆ ಭಾಳ ಚೆನ್ನಾಗಿ ಒಂದು ಭಯ ಭಕ್ತಿಯಿಂದ ನಡೀತದೆ. ನಾವು ಒಂದು ನಂಬ್ಕೊಂಡ್ರೆ ದೇವರು ಯಾವತ್ತೂ ಮೋಸ ಮಾಡಿಲ್ಲ. ನಾವು ಏನಾದ್ರು ದೇವ್ರ ಬಗ್ಗೆ ಕುರ್ತ್ಕೊಂಡು ಮಾತಾಡಿದರೆ ಅದು ಎಲ್ಲಿ ಬೇಕು ಅಂತ ನಮ್ಮ ಮನಸ್ಸಲ್ಲಿ ಅನ್ಕೋತೀವಿ, ಅಲ್ಲೇ ಹೋಗಿ ನಿಂತ್ಕೋತಾನೆ ಭಗವಂತ. ಎಲ್ಲ ಒಳ್ಳೆಯದಾಗಿದೆ, ಯಾವುದೇ ರೀತಿ ಏನು ತೊಂದರೆ ಆಗಿಲ್ಲ ಈ ಕ್ಷೇತ್ರದಲ್ಲಿ. ಒಂದು 20 ವರ್ಷದಿಂದ ನಾವು ಬರ್ತಾಯಿದ್ವಿ. ನಮ್ಮ ಮಗಳ ಮದುವೆನೂ ಸಹ ಈ ಕ್ಷೇತ್ರದಲ್ಲಿ ದೇವ್ರನ್ನ ಹರಿಸ್ಕೊಂಡ್ಮೇಲೆ ಆಗಿದೆ. ಆದ್ದರಿಂದ ಭಾಳ ಒಳ್ಳೆಯದಾಗಿದೆ. ನಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಬರೋ ಜನಗಳಿಗೆಲ್ಲ ಒಳ್ಳೇದಾಯ್ತದೆ. ಈ ಕ್ಷೇತ್ರ ಭಾಳ ಒಳ್ಳೆಯ ಕ್ಷೇತ್ರ. ಇನ್ನೂ ಬೆಳೆದು ಇನ್ನೂ ಜನಗಳಿಗೆ, ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಲಿ. ಭಾಳ ಚೆನ್ನಾಗಿ ನಡೀತಾ ಇರೋ ಕ್ಷೇತ್ರ, ಒಳ್ಳೆಯದಾಗಿದೆ. ಮುಂದೆನೂ ಒಳ್ಳೆಯದಾಗಿ ಭಗವಂತ ಎಲ್ರಿಗೂ ಆಯುಷ್, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ. ನಮಗೆ ಇದರಿಂದ ಭಾಳ ಒಳ್ಳೆಯದಾಗಿದೆ.
ಏಳ್ಕೋಟಿ ಮೈಲಾರ ಲಿಂಗಯ್ಯನೇ ಶರಣು ಶರಣಯ್ಯ ಮಾಲತೇಶನೇ.
ನಮ್ಮ ಹೆಸರು ರೇವಣ್ಣ ಅಂತ, ನಾವು ಪುರದವರು. ಈ ಮೈಲಾರಲಿಂಗೇಶ್ವರನ ಕ್ಷೇತ್ರಕ್ಕೆ ಬರಲಾಗಿ ನಮ್ಮ ಮನೆ ಜನಕ್ಕೆಲ್ಲ ಒಳ್ಳೇದಾಗದೆ. ಸುಮಾರು 10 ವರ್ಷದಿಂದ ಬರ್ತಾವೆ. ಯಾವುದೇ ಕಷ್ಟ ಸುಖ ಹೇಳ್ಕೊಂಡ್ರು ದೇವರು ನಮಗೆ ಒಳ್ಳೇದು ಮಾಡದೆ. ಮುಂದಿನ ಅಭಿವೃದ್ಧಿ ಆಗೋಕ್ಕೆ ಎಲ್ರಿಗೂ ಅನುಕೂಲ ಆಗುತ್ತೆ, ಒಳ್ಳೇದಾಗತ್ತೆ. ನಮ್ಮ ಕುಟುಂಬಕ್ಕೆ, ನಮ್ಮನೆ ಮಕ್ಳಿತ್ತಿಲ್ಲ, ಒಂದು ಮಗು ಆಗದೆ, ಹೆಣ್ಣು ಮಗು ಈ ವರ್ಷ ಒಳ್ಳೇದಾಗದೆ. ನಾವು ಏನು ಕುರ್ತ್ಕೋತೀವಿ ಅದು ಎಡಕೆ ಆಗಲಿ ಇಲ್ಲ ಬಲ್ಕೆ ಆಗಲಿ, ಬಲ್ ಕೊಟ್ಟರೆ ನಮಗೆ ಒಂದು ಒಳ್ಳೇದಾಯ್ತದೆ.
ಈ ಒಂದು ಕ್ಷೇತ್ರದ ಬಗ್ಗೆ ತುಂಬ ಪವಾಡ ಪುರುಷ ಪವಾಡವಾಗಿದ್ದು, ಏನು ಈ ಇಷ್ಟೊಂದು ಭಕ್ತಾದಿಗಳು ಬಂದಿದ್ದಾರೆ. ಈ ಎಲ್ಲ ಭಕ್ತಾದಿಗಳಿಗೂ ಈ ಒಂದು ಭರವಸೆಯ ಒಂದು ದೇವರಾಗಿದೆ. ಈ ಒಂದು ಕ್ಷೇತ್ರದಲ್ಲಿ ಎಲ್ಲ ಅಕ್ಕಪಕ್ಕದ ಗ್ರಾಮಸ್ಥರು ಎಲ್ಲ ಮಡಿಕೇರಿಯಿಂದ ಸುತ್ತ ಎಲ್ಲ ದೂರದಿಂದ ಈ ಒಂದು ಸನ್ನಿಧಿಗೆ ಬಂದಿದ್ದಾರೆ. ಈ ದೇವರು, ಈ ಭಗವಂತ ಎಲ್ಲ ರೈತರಿಗೆ ಈ ಒಂದು ಏನು ಬರಗಾಲ ಬಂದಿದೆ, ಇಂಥ ಬರಗಾಲದಲ್ಲಿ ಮಳೆ ಬೆಳೆಯಾಗಿ ರೈತರಿಗೆ ಒಂದು ಒಳ್ಳೆಯ ಬೆಳೆಯಾಗಿ ಎಲ್ಲ ಒಂದು ರೈತರ ಕುಟುಂಬ ಎಲ್ಲ ಹಸನ್ಮುಖಿಯಾಗಲಿ, ಎಲ್ಲ ರೈತರ ಕುಟುಂಬ ಬಾಳು ಬಂಗಾರವಾಗಲಿ. ಈ ಒಂದು ದೇವರಲ್ಲಿ ನಾನಾದರೂ ಬೇಡ್ಕೊತಾ ಇದ್ದೀನಿ. ನನ್ನ ಹೆಸರು ನಾಗರಾಜು, BJP taluk ಅಧ್ಯಕ್ಷರು, KR ಪೇಟೆ ತಾಲೂಕು ವಿಧಾನಸಭಾ ಕ್ಷೇತ್ರ. ಖಂಡಿತ ಖಂಡಿತ ಇದು ನಾವು ಹೊಸದಾಗಿ ಬಂದಿದ್ವಿ. ನಾನು ತುಂಬ ಜನ ಕೇಳಿದ್ವಿ, ಇಲ್ಲಿ ಏನು ಕುರ್ತ್ಕೊಂಡ್ರೆ ಆ ದೇವರು ಪವಾಡ ರೂಪದಲ್ಲಿ ಅಂಥ ಭಕ್ತಾದಿಗಳಿಗೆ ಒಳ್ಳೆಯದಾಗುತ್ತಂತೆ. ಮತ್ತು ಬೋರು ನೀರು ಕೊಡಿಸ್ಲಿಕ್ಕೆ ಪಾಯಿಂಟ್ ಮಾಡುವಂಥ ಮಹಾಶಕ್ತಿ ದೇವಿ ಇಲ್ಲೇ ಕೂತಿದ್ದಾಳೆ. ಯಾವುದು ಇದುವರೆಗೂ ಫೇಲ್ ಅಂತಲೇ ಇಲ್ವಂತೆ ಬೋರ್ ಕೊಡಿಸ್ಲಿಕ್ಕೆ. ಇಂಥ ಒಂದು ಮಹತ್ವವಾದ ಕ್ಷೇತ್ರ, ಇಂಥ ಕ್ಷೇತ್ರಕ್ಕೆ ತಾವಾದರೂ ಒಮ್ಮೆ ಬನ್ನಿ, ಬಂದು ನಿಮ್ಮ ಏನು ಕಷ್ಟ ಸುಖಗಳಿದ್ರೆ ಇದರಲ್ಲಿ ಇದು ಮಾಡ್ಕೊಳ್ಳಿ, ನಿಮಗೆ ಬೇಡ್ಕೊಳ್ಳಿ, ನಿಮ್ಮೆಲ್ಲರ ಸಂಸಾರಕ್ಕೆ ಆ ಭಗವಂತ ಒಳ್ಳೇದು ಮಾಡ್ತಾನೆ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ.
ಏಳ್ಕೋಟಿ ಮೈಲಾರ ಲಿಂಗಯ್ಯನೇ ಶರಣು ಶರಣಯ್ಯ ಮಾಲತೇಶನೇ.
ನನ್ನ ಹೆಸರು ನಂದು ಅಂತ. ನಮ್ಮೂರು ಅರಕಲಗೂಡು, ಅರಕಲಗೂಡು ಹತ್ರ ನೆಲ್ಮನೆ, ಹಾಸನ ಜಿಲ್ಲೆ. ನಾನು ಈ ಕ್ಷೇತ್ರಕ್ಕೆ ಬಂದು 6ರಿಂದ 7 ತಿಂಗಳಾಗಿ ಬಂತು. ಈ ಕ್ಷೇತ್ರಕ್ಕೆ ಬಂದಾಗ ನನಗೆ ತುಂಬ ಪ್ರಾಬ್ಲಮ್ ಇತ್ತು ಮನೇಲೆಲ್ಲವ, ವ್ಯಾವಹಾರಿಕವಾಗಿ ವೈವಾಹಿಕವಾಗೆಲ್ಲ ಸಮಸ್ಯೆಗಳಿದ್ದು ಮನೇಲಿ. ಆದ್ದರಿಂದ ನಾನು ಈ ಕ್ಷೇತ್ರಕ್ಕೆ ಬಂದೆ. ಇದು ನಮ್ಮದು ಮನೆ ದೇವರು ಶ್ರೀ ಮೈಲಾರಲಿಂಗೇಶ್ವರ ಮತ್ತು ಗಂಗಮಾಳಮ್ಮ. ನಾವು ಸರಿಯಾಗಿ ನಮ್ಮ ಮನೆ ದೇವ್ರನ್ನ ಪೂಜೆ ಮಾಡ್ತಿರಲಿಲ್ಲ. ಸೊ ಹಾಗಾಗಿ ನಮಗೆ ತುಂಬ ಕುಟುಂಬದಲ್ಲಿ ಸಮಸ್ಯೆಗಳಾಗ್ತಾಯಿದ್ದವು. ಈ ಕ್ಷೇತ್ರಕ್ಕೆ ಬಂದಮೇಲೆ ನಾನು ಫೇಸ್ಬುಕ್ಕಲ್ಲಿ ನೋಡ್ಕೊಂಡು ಬಂದಿತ್ತು ಕ್ಷೇತ್ರಕ್ಕೆ. ರಮೇಶ್ ಗುರುಗಳ ನಂಬರ್ ತಗೊಂಡು ಇಲ್ಲಿಗೆ ಬಂದೆ. ಬಂದ ನಂತರ ನಾನು ಇಲ್ಲೆಲ್ಲನೂ ಕೇಳ್ಕೊಂಡು ಹಿಂಗೆ ಸಮಸ್ಯೆ ಆಗಿದೆ ಅಂದಾಗ ನಾವು ನಮ್ಮ ಮನೆದೇವ್ರ ಪೂಜೆ ಮಾಡಿ ಬಿಟ್ಟಿದ್ದರಿಂದಾಗಿ ಸಮಸ್ಯೆ ಆಗಿದೆ ಅಂತ ಬಂತು. ಆಗ ಗುರುಗಳು ಹೇಳ್ದಂಗೆ ಒಂದು ಚಿಕ್ಕದಾದಂಥ ಮನೇಲೊಂದು ಪೂಜೆ ಮಾಡಿಕೊಟ್ರು. ಹೋಮ ಮಾಡಿ ಹವನ ಎಲ್ಲ ಮಾಡಿಬಿಟ್ಟು ಕಳಸ ಹೂಡಿ ಪೂಜೆ ಮಾಡಿದರು. ಆನಂತರ ನಮಗೆ ತಿಂಗಳ ತಿಂಗಳ ಆದಂತೆ ಹುಣ್ಣಿಮೆ ಅಮಾವಾಸ್ಯೆ ಎಲ್ಲ ಕಳೆದಂತೆ ಕಳೆದಂತೆ ನಮಗೆ ಪ್ರಗತಿ ಬಂದು ಈಗ ತುಂಬ ಚೆನ್ನಾಗಿದ್ದೀವಿ. ವ್ಯವಹಾರಿಕವಾಗಿ ಆಗಿರ್ಬೋದು, ಕುಟುಂಬದಲ್ಲಿ ಕಲಹಗಳಾಗಿರಲಿ ಏನೇ ಇಲ್ಲ, ಎಲ್ಲ ಚೆನ್ನಾಗಿ ಒಳ್ಳೆಯದಾಗಿದೆ ನಮಗೆ. ಈಗ ನಾವು ಪ್ರತಿ ವಾರವೂ ಸಹ ಭಾನುವಾರ ಮತ್ತು ಹುಣ್ಣಿಮೆಗೆ ಈ ಕ್ಷೇತ್ರಕ್ಕೆ ಬರ್ತೀವಿ. ನಮ್ಮ ಪ್ರತಿದಿನ ಮನೇಲಿ ನಮ್ಮ ಮನೆ ದೇವರಾದಂಥ ಮೈಲಾರಲಿಂಗಪ್ಪನ ಪೂಜೆ ಮಾಡ್ಕೊಂಡು ನಾವಿವಾಗ ಚೆನ್ನಾಗಿದ್ವಿ, ವ್ಯವಹಾರಿಕವಾಗಿ ತುಂಬ ಚೆನ್ನಾಗಿದ್ವಿ. ಈ ನಾನು ಕೇಳ್ಕೊಳ್ಳೋದೇನಪ್ಪ ಅಂತಂದರೆ, ಯಾರು ತುಂಬ ಕಷ್ಟದಲ್ಲಿದ್ದೀರಿ, ನಮಗೆ ಆಯ್ತಾ ಇಲ್ಲ, ನಮಗೆ ತುಂಬ ಸಮಸ್ಯೆಗಳಿದೆ ಮನೇಲಿ ಅಂತ ಯಾರಿದ್ದೀರಿ, ಅವರು ಒಂದು ಸರಿ ಬಂದು ಕ್ಷೇತ್ರಕ್ಕೆ ಭೇಟಿ ನೀಡಿ ನಿಮಗೆ ಒಳ್ಳೇದಾದರೆ ಬನ್ನಿ. ಈ ಕ್ಷೇತ್ರಕ್ಕೆ ನಿಮಗೆ ಒಳ್ಳೇದಾಗಿ ನಿಮ್ಗೆ ಅನುಕೂಲ ಆದರೆ ಬನ್ನಿ, ಇಲ್ಲ ನಾನೇ ಹೇಳ್ತೀನಿ ಬರಬೇಡಿ ಅಂತ. ನಮಗೂ ಈ ಮಾತು ಗುರುಗಳೇ ಹೇಳಿತ್ತು, ನಿನಗೆ ಒಳ್ಳೇದಾದರೆ ಬಾ, 6 ತಿಂಗಳು ಬಂದು ನೋಡು, ನಿನಗೆ ಒಳ್ಳೇದಾಯಿತು ಅಂತಂದರೆ ಬಾ ಈ ಕ್ಷೇತ್ರಕ್ಕೆ, ಇಲ್ಲ ನನಗೆ ಯಾವುದೇ ರೀತಿ ಒಳ್ಳೇದಾಗಲಿಲ್ಲ ಅನ್ನಂಗಿದ್ರೆ ಬರಬೇಡ ಕಣಪ್ಪ ಅಂತ ಹೇಳಿದರು. ಇವತ್ತು ನಾನು ಹಿಂಗೆ ಒಳ್ಳೇದಾಗಿ ಹಿಂಗೆ ನಿಂತಿದ್ದೀನಿ ಅನ್ನೋ ಕಾರಣನೇ ನಮ್ಮ ತಂದೆ ಮೈಲಾರಲಿಂಗೇಶ್ವರ ನಮ್ಮ ಮನೆ ದೇವರು ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಏಳ್ಕೋಟಿ ಮೈಲಾರ ಲಿಂಗಯ್ಯನೇ ಶರಣು ಶರಣಯ್ಯ ಮಾಲತೇಶನೇ.
ಮೈಲಾರ ಲಿಂಗೇಶ್ವರನ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.